ಶ್ರೀಗಳೇ, ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ಇನ್ನಿಲ್ಲ ಅನ್ನುವಂತಹದ್ದು ಹೇಗೆ ನೆನಪಿಸ್ಕೊಂತೀರಿ ಶಾಮನೂರು ಶಿವಶಂಕರ?
ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪನವರನ್ನು ನಾವು ಅನೇಕ ವರ್ಷಗಳಿಂದ ನಮ್ಮ ಅವರ ಒಡನಾಟ, ಮಠದ ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ವಿಶೇಷವಾಗಿ ನಮ್ಮ ತರಳಬಾಳು ಹುಣ್ಣಿಮೆ ಮಹೋತ್ಸವದಲ್ಲಿ ಇಲ್ಲಿ ದಾವಣಗೆರೆ ನಡೆದಾಗ ತುಂಬ ಜವಾಬ್ದಾರಿಯಿಂದ ಅದನ್ನು ನಿರ್ವಹಿಸಿದರು. ಅವರು ನಿಮಗೆ ಗೊತ್ತಿರೋ ಹಾಗೆ ದಾವಣಗೆರೆ ಮೊದಲು ವಾಣಿಜ್ಯೋದ್ಯಮಗಳಿಗೆ ಭಾಳ ಪ್ರಸಿದ್ಧ ಆಗಿತ್ತು. ಮ್ಯಾಂಚೆಸ್ಟರ್ ಅಂತ ಕರೀತಾಯಿದ್ರು ದಾವಣಗೆರೆಯನ್ನು. ಶಾಮನೂರು ಶಿವಶಂಕರಪ್ಪನವ್ರನ್ನ ಬಾಪೂಜಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದವರೇ ನಮ್ಮ ಲಿಂಗೈಕ್ಯ ಗುರುಗಳಾದ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು. ಅದು ಬಹಳ ಜನರಿಗೆ ಗೊತ್ತಿಲ್ಲ. ಅದು ನಾವು ಕಾಶಿಯಲ್ಲಿ ಓದ್ತಾ ಇದ್ದಾಗ ನಮ್ಮ ಲಿಂಗೈಕ್ಯ ಗುರುಗಳು ನಮಗೊಂದು ಪತ್ರ ಬರೆದಿದ್ದರು. ಈ ದಿನ ನಾವು ಶಿವಶಂಕರಪ್ಪನವರನ್ನ ಕಾರ್ಯದರ್ಶಿಯನ್ನಾಗಿ ಬಾಪೂಜಿ ವಿದ್ಯಾಸಂಸ್ಥೆಗೆ ಆಯ್ಕೆ ಮಾಡಿದ್ದೀವಿ, ನಮಗೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ ಅಂತ ಒಂದು ಪತ್ರವನ್ನು ಬರೆದಿದ್ದರು. ಅವರು ಕಾರ್ಯದರ್ಶಿಗಳಾಗಿ ವಿದ್ಯಾಕ್ಷೇತ್ರದಲ್ಲಿ ದಾವಣಗೆರೆಯನ್ನು ಈಗ ಆಕ್ಸ್ಫರ್ಡನ್ನಾಗಿ ಅವರು ಬೆಳೆಸಿದ್ದಾರೆ. ಜಗತ್ತಿನಾದ್ಯಂತ ಇಲ್ಲಿ ಓದಿದಂತಹ ಮೆಡಿಕಲ್ ವಿದ್ಯಾರ್ಥಿಗಳಾಗಲಿ, ಎಂಜಿನಿಯರಿಂಗ್ ವಿದ್ಯಾರ್ಥಿಗಳಾಗಲಿ ಜಗತ್ತಿನೆಲ್ಲೆಡೆ ಅವರು ಇದ್ದಾರೆ.
ಒಂದು ಕಡೆ ಸಮಾಜದಲ್ಲಿ ಒಂಥರ ಶೂನ್ಯ ಆವರಿಸಿದೆ ಅನ್ನುವಂಥ
ಒಂದು ರೀತಿ ದಾವಣಗೆರೆ ಒಂದು ರೀತಿಯಲ್ಲಿ ಕಳೆಗುಂದಿದೆ ಅಂತ ಹೇಳ್ಬೋದು. ಅವರು
ಎಲ್ಲಿ ನೋಡಿದ್ರು ಅವರ ಶಿಕ್ಷಣ ಸಂಸ್ಥೆಗಳು, ಆಸ್ಪತ್ರೆ.
ಹೌದು. ಹೌದು, ಅವರ ಸೇವೆ ಅವಿಸ್ಮರಣೀಯ. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಅನುಗ್ರಹಿಸಲಿ, ಅವರ ಕುಟುಂಬದವರಿಗೆ ದುಃಖವನ್ನು ಸಹಿಸಿಕೊಳ್ಳೋ ಶಕ್ತಿಯನ್ನು ದಯಪಾಲಿಸಲಿ ಅಂತ ಆಶಿಸ್ತೇವೆ. ಅವರು ಬಹಳ ಶ್ರದ್ಧಾಭಕ್ತಿ ಉಳ್ಳವರಾಗಿದ್ದರು. ಅವರ ಸಹಧರ್ಮಿಣಿ ಪಾರ್ವತಮ್ಮನವ್ರನ್ನೂ ಸಹ ಇಲ್ಲಿ ನೆಲೆಸಬೇಕು, ಇಲ್ಲೇ ಅವರ ಸಮಾಧಿ ಇದೆ ಅಂತ ತಿಳಿದು ಬಂತು ನಮಗೆ. ನಮ್ಮ ದರ್ಶನಕ್ಕೆ ಶಿವಶಂಕರಮ್ಮನವರು ಬರುವಾಗಲೆಲ್ಲ ನಾವು ಹಾಸ್ಯವಾಗಿ ಹೇಳ್ತಾ ಇದ್ವಿ, ಅವರಿಗೆ ಎರಡು ಜೇಬುಗಳಿದ್ದು, ಒಂದು ಜೇಬು ಪಾರ್ವತಮ್ಮನವ್ರದ್ದು, ಇನ್ನೊಂದು ಜೇಬು ಶಿವಶಂಕರಪ್ಪನವ್ರದ್ದು. ಹಾಸ್ಯವಾಗಿ ಹೇಳ್ತಾ ಇದ್ವಿ, ಪಾರ್ವತಮ್ಮನವ್ರ ಜೇಬಿನಲ್ಲಿ ನಮಗೆ ಕೊಡಬೇಕಾದ ಕಾಣಿಕೆ ಇಟ್ಟು ಕಳಿಸ್ತಿದ್ರು ಅವರು. ಶಿವಶಂಕರ ಇನ್ನೊಂದು ಜೇಬಿನಲ್ಲಿ ಅವರು ಧೂಮಪಾನ ಮಾಡ್ತಾ ಇರ್ತಕ್ಕಂಥ ಸಿಗರೇಟ್ ಪ್ಯಾಕ್ಗಳಿರ್ತಾ ಇದ್ವು. ಕೆಲವು ವರ್ಷಗಳಿಂದ ಅವರು ಅದನ್ನು ಕೈ ಬಿಟ್ಟು.
ಗುರುಗಳೇ, ಇವತ್ತು ಸುಮಾರು ಜನ, ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದರು ಅಂತಿಮ ದರ್ಶನ ಪಡೆಯಲಿಕ್ಕೆ. ಎಲ್ಲ ಒಂದೇ ಜಾತಿ, ಒಂದೇ ಧರ್ಮದವ್ರಲ್ಲಿ, ಎಲ್ಲ ಜನ್ಮದ ಎಲ್ಲ ಜಾತಿಯವರು ಕೂಡ ಬಂದು ಕಣ್ಣೀರನ್ನು ಸುರಿಸ್ತಾ ಇದ್ರು.
ಅದಕ್ಕೆ ಕಾರಣ ಇಷ್ಟೇ, ದಾನಶೂರ ಕರ್ಣ ಅಂತ ನಾವು ಕೇಳಿದ್ದೀವಿ. ಆ ದಾನಶೂರ ಕರ್ಣ ಹೇಗಿದ್ದಿರ್ಬೋದು ಅನ್ನೋದಕ್ಕೆ ಶಾಮನೂರು ಶಿವಶಂಕರಪ್ಪನವರು ಕಣ್ಣಾರೆ ನೋಡಿದಂಥ ಜನ, ಯಾವುದೇ ಜಾತಿ ಮತ ಭೇದ ಇಲ್ಲದೆ ಅವರು ದಾನ ಮಾಡ್ತಿದ್ದು, ಕೊಡುಗೆ ದಾನಿಗಳಾಗಿದ್ದರು. ಒಂದು ವಿಶೇಷತೆ ಏನು ಅಂದರೆ, ಯಾರಿಗೆ ಅವರು ವಾಗ್ದಾನ ಮಾಡಿರಲಿ, ದಾನ ಘೋಷಣೆ ಮಾಡಿರಲಿ, ದಾನ ಪಡೆಯೋರು ಸಕಾಲದಲ್ಲಿ ಬರದೇ ಹೋದರೆ ಶಿವಶಂಕರಪ್ಪನವರೇ ಅವ್ರು ಕರೆದು, ನಾನು ವಾಗ್ದಾನ ಮಾಡಿದ್ದೆ ತೊಗೊಂಡು ಹೋಗಿ ಅಂತ ಹೇಳಿ ಖುದ್ದು ಕರೆದು ಕೊಟ್ಟು ಕಳಿಸ್ತಾಯಿದ್ರು. ಅಂಥ ಒಂದು ಔದಾರ್ಯ ಅವರಲ್ಲಿ ಮಾತ್ರ ನಾವು ಕಾಣ್ತಾಯಿದ್ವಿ.